ಅಧಿವೇಶನದಲ್ಲೂ ಕೂಡ ಸವಿಸ್ತಾರವಾದಂಥ ಚರ್ಚೆ ನಡೆಯಿತು. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಾವು ಕಂಬಳಕ್ಕೆ ರಾಜ್ಯ ಮಾನ್ಯತೆ ನೀಡ್ತೇವೆ, ಕಂಬಳ ಅಸೋಸಿಯೇಷನ್ಗೆ ಅದಕ್ಕೂ ನಾವು ಕ್ರೀಡಾ ಇಲಾಖೆಯ ಮೂಲಕ ಆ ಅಸೋಸಿಯೇಷನ್ ಅನ್ನು ಮಾಡ್ತೇವೆ ಎಂಬ ಭರವಸೆಯನ್ನು ನೀಡಿದರು. ಅದರಂತೆ ನಮಗೆ ಅನೇಕ ದಾಖಲೆಗಳನ್ನು ಕೂಡ ಕೇಳಿದರು. ನಾವು ಎಲ್ಲ ದಾಖಲೆಗಳು ಮತ್ತು ಕಂಬಳಗಳು ನಡೆಯುವ ರೀತಿ, ಕಂಬಳಗಳ ಆಯೋಜನೆಯ ಬಗ್ಗೆ ಸವಿವರವಾದಂಥ ಅವರು ಕೇಳಿದಂಥ ಎಲ್ಲ ದಾಖಲೆಗಳನ್ನು ನೀಡಿದೆವು. ಆದರೆ ಆ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷತೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಅಧ್ಯಕ್ಷರು, ಪ್ರವಾಸೋದ್ಯಮ ಮತ್ತು ನಮ್ಮ ಯುವಜನ ಸಬಲೀಕರಣ ಇಲಾಖೆಗೆ ಮುಖಾಂತರ ಎಲ್ಲ ರೀತಿಯ ಸಹಕಾರ ನೀಡಲಿಕ್ಕೆ ಸಾಧ್ಯತೆ ಇದೆ ಮತ್ತು ಇದರ ಕಂಬಳದ ಮೂಲಕ ಪ್ರವಾಸೋದ್ಯಮಕ್ಕೂ ಉತ್ತೇಜನ ನೀಡುವ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಎಂಬ ಚರ್ಚೆ ಕೂಡ ನಡೆದು, ಅದೇ ದಿನ ನಮಗೆ ರಾಜ್ಯ ಕಂಬಳ ಅಸೋಸಿಯೇಷನ್ಗೆ ನಮ್ಮ ಕ್ರೀಡಾ ಪ್ರಾಧಿಕಾರದಲ್ಲಿ ಮಾನ್ಯತೆ ನೀಡಿ ಆದೇಶ ನೀಡಿದ್ದಾರೆ. ನಮಗೆ ಬಹಳ ಸಂತಸ ಆಗಿದೆ. ಕಂಬಳ ಯಶಸ್ವಿಯಾಗಿ ನಡಿಬೇಕು, ಅದು ನಿರಂತರವಾಗಿ ನಡಿಬೇಕು, ಇದೊಂದು ಶಿಸ್ತಿನ ಚೌಕಟ್ಟಿನಲ್ಲಿ ನಡಿಬೇಕು ಮತ್ತು ಈ ಕಂಬಳಕ್ಕೆ ತನ್ನದೇ ಆದಂತಹ ಬೈಲಾ ನಿಯಮಗಳನ್ನು ಅಳವಡಿಸಿಕೊಳ್ಬೇಕು. ಈ ರೀತಿಯ ಅನೇಕ ಸೂಚನೆಗಳನ್ನು ಅಲ್ಲಿ ನಮಗೆ ನೀಡಿದ್ದಾರೆ. ಅದಲ್ಲದೆ ನಮ್ಮ ಕ್ರೀಡಾ ಮತ್ತು ಯುವ ಸಬಲೀಕರಣ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ನವೀನ್ ರಾಜ್ ಸಿಂಗ್ ಅವರ ನೇತೃತ್ವದಲ್ಲಿ ಅನುದಾನ ಯಾವ ರೀತಿ ನೀಡಬೇಕು, ಬಜೆಟ್ ಅಲ್ಲಿ ಯಾವ ರೀತಿ ಅಲೋಕೇಶನ್ ಮಾಡಬೇಕು, ಯಾವ ಯಾವ ಇಲಾಖೆಯಿಂದ ಕಂಬಳಕ್ಕೆ ಅನುದಾನ ನೀಡಲಿಕ್ಕೆ ಸಾಧ್ಯತೆ ಇದೆ ಎಂಬ ಬಗ್ಗೆ ಅದು ಒಂದು ಅನುದಾನ ಸಂಹಿತೆಯನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಅದಕ್ಕೆ ಅದರ ಜವಾಬ್ದಾರಿಯನ್ನು ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಆದ್ರಿಂದ ಈ ಕಂಬಳ ನಮಗೆ ಈ ಕಂಬಳವನ್ನು ಮಾಡಬೇಕಾದ್ರೆ ಆಯೋಜಕರಿಗೆ ಬಹಳ ದೊಡ್ಡ ಒಂದು ಹೊರೆ. ಕಂಬಳ ಮಾಡುವುದು ಬಹಳ ಕಷ್ಟದ ಕೆಲಸ. ಒಂದು ಕಂಬಳ ಮಾಡಲಿಕ್ಕೆ 25ರಿಂದ 40 ಲಕ್ಷದವರೆಗೆ ಖರ್ಚು ತಗುಲ್ತದೆ. ಮತ್ತು ನಿಮ್ಗೆ ಎಲ್ಲ ಗೊತ್ತಿದೆ, ಆ ಕೋಣಗಳನ್ನು ಸಾಕುವ ರೀತಿ, ಕೋಣದ ಆ ಮಗುವಿನಿಂದ ಜಾಸ್ತಿ ಪ್ರೀತಿ ಮಾಡಿ ಕೋಣಗಳನ್ನು ಯಜಮಾನರು ಸಾಕ್ತಾರೆ. ಆ ಯಜಮಾನರುಗಳ ಕಷ್ಟ ಮತ್ತು ಅವುಗಳನ್ನು ಸಾಗಾಟ ಮಾಡುವಂತ ವೆಚ್ಚ, ಮತ್ತು ಆ ಓಟಗಾರರು, ಅದೊಂದು ಬಹಳ ಸಾಹಸವಾದಂತಹ ಕ್ರೀಡೆ. ಬಹಳಷ್ಟು ಒಲಿಂಪಿಕ್ನಲ್ಲಿ ಓಡುವುದಕ್ಕಿಂತ ರೀತಿ ಆ ಓಟಗಾರರು ಓಡ್ತಾರೆ. ಅಲ್ಲಿ ಅವರಿಗೆ ಕೂಡ ನಿನ್ನೆ ಕಾರ್ಮಿಕ ಸಚಿವರಿಗೂ ಕೂಡ ಒಂದು ಅಶೋಕ್ ರೈಯ ಮೂಲಕ ಒಂದು ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ. ಅಲ್ಲಿ ಓಡುವವರು ಮತ್ತು ಅಲ್ಲಿ ಕಾರ್ಮಿಕ ವರ್ಗದವರಿಗೆ ಕಾರ್ಮಿಕ ಇಲಾಖೆಯಲ್ಲಿ ಸಿಗುವಂತಹ ಸವಲತ್ತುಗಳು ಆ ಕಂಬಳದ ಓಟಗಾರರಿಗೆ ಮತ್ತು ಚಾಕರಿ ಮಾಡುವಂತಹ ಬಿಡಿಸುವವರು, ಓಡಿಸುವವರು, ತೀರ್ಪುಗಾರರು ಅವರಿಗೂ ಒದಗಿಸಿಕೊಡ್ಬೇಕು ಅಂತ ಹೇಳಿದ್ದಾರೆ. ಅವರು ಪೂರಕವಾಗಿ ಸ್ಪಂದನೆ ಕೊಟ್ಟಿದ್ದಾರೆ. ನಾವು ಪತ್ರ ಮುಖೇನ ನೀವು ನೀಡಿ ನಾವು ಮುಂದೆ ಅದನ್ನು ಕಾರ್ಯಗತಗೊಳಿಸುವುದಕ್ಕೆ ಖಂಡಿತವಾಗಿಯೂ ಮಾಡುವ ಭರವಸೆಯನ್ನು ಕೂಡ ನೀಡಿದ್ದಾರೆ. ಹಾಗೂ PFI ಆಗಿರ್ಬೋದು, ಅವರಿಗೆ ವಿಮಾ ಭದ್ರತೆ ಆಗಿರ್ಬೋದು, ಪ್ರತಿ ಒಂದನ್ನು ಕೂಡ ನೀಡಬೇಕು ಅಂತ ನಮ್ಮ ಮನವಿ ಇದೆ. ಅದರೊಂದಿಗೆ ಸರ್ಕಾರದಿಂದ ಕೂಡ ಅನುದಾನ ಪ್ರತಿ ಕಂಬಳಕ್ಕೂ ಆಯೋಜಕರಿಗೆ ಸೂಕ್ತವಾದಂತಹ ಅನುದಾನವನ್ನು ಈ ವರ್ಷ ಈಗಾಗಲೇ 2-2 ಲಕ್ಷ ಅನುದಾನ ಬಿಡುಗಡೆಗೆ ಆದೇಶ ಆಗಿದೆ. ಜಿಲ್ಲಾಧಿಕಾರಿಯಲ್ಲಿ ಕೂಡ ಅದು ನಮಗೆ ಸರ್ಕಾರಕ್ಕೆ ಹೋಗಿದೆ. ಆದರೆ ಅದು ನಮಗೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಅದನ್ನು ಜಾಸ್ತಿ ಮಾಡಬೇಕು. ಪ್ರತಿ ವರ್ಷ 2 ಕೋಟಿ ರೂಪಾಯಿ ಬಜೆಟ್ನಲ್ಲೇ ಈ ಕಂಬಳಕ್ಕೆ ಅನುದಾನ ಮೀಸಲಿಡಬೇಕು ಎಂಬ ಒಂದು ಒತ್ತಡವನ್ನು ಕೂಡ ನಾವು ತರ್ತಾ ಇದ್ದೇವೆ. ಅದರೊಂದಿಗೆ ಕಂಬಳ, ಪ್ರತಿಯೊಂದು ಕಂಬಳ ಆಯೋಜಕ ಈ ವರ್ಷ 25 ಕಂಬಳಕ್ಕೆ ನಾವು ದಿನಾಂಕವನ್ನು ಗೊತ್ತುಪಡಿಸಿದ್ದೇವೆ, ನಿಮ್ಗೆ ಈಗಾಗಲೇ ಕೊಟ್ಟಿದ್ದೇವೆ. ಆ 25 ಕಂಬಳಕ್ಕೂ ಒಂದೊಂದು ಆಯೋಜಕರನ್ನು IPL ಮಾದರಿಯಲ್ಲಿ ಆಯೋಜಕರನ್ನು ಸಿದ್ಧಪಡಿಸಬೇಕು ಅಂತ ಕೂಡ ನಮ್ಮ ರಾಜ್ಯ ಕಂಬಳ ಅಸೋಸಿಯೇಷನ್ ಒಂದು ಪ್ರಮುಖವಾದಂತಹ ಒಂದು ನಮ್ಮ ಇಚ್ಛೆಯಾಗಿದೆ. ಅದಕ್ಕೆ ಸ್ಪಾನ್ಸರ್ಗಳನ್ನು ಮಾಡುವಂತದ್ದು ಮತ್ತು ಕಂಬಳಕ್ಕೆ ನಿಯಮಗಳನ್ನು ರೂಪಿಸಿದ್ದೇವೆ. ಅದನ್ನು ನಾವು ಈಗ ಬರುವ ವಾರ ನಮ್ಮ ಎಲ್ಲ ಪ್ರಥಮ ರಾಜ್ಯ ಕಂಬಳ ಅಸೋಸಿಯೇಷನ್ ಸಮಿತಿಯ ಸಭೆಯನ್ನು ಕೂಡ ಕರೆದಿದ್ದೇವೆ. ಎಲ್ಲ ರೀತಿಯ ಸಲಹೆಗಳನ್ನು ಪಡೆದು ಎಲ್ಲ ಗೌರವಾನ್ವಿತ ಸದಸ್ಯರು, ಹಿರಿಯರು ಎಲ್ಲ ಅದರಲ್ಲಿ ಸೇರಿಕೊಂಡಿದ್ದಾರೆ. ಅವರೆಲ್ಲ ಚರ್ಚೆ ಮಾಡಿ ಮುಂದೆ ಯಾವ ರೀತಿ ಈ ಕಂಬಳದ ಯಶಸ್ವಿಗೆ ಏನೆಲ್ಲ ನಮ್ಮ ಪ್ರಯತ್ನ ಮಾಡಬೇಕು ಎಂಬ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕಿದ್ದೇವೆ. ಇದನ್ನು ಇದು ಬಹಳ ಒಂದು ಐತಿಹಾಸಿಕವಾದಂತಹ ನಮಗೆ ಕಂಬಳಕ್ಕೊಂದು ಅವಕಾಶ. ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು, ನಮ್ಮ ವಿಧಾನಸಭಾ ಅಧ್ಯಕ್ಷರಾದಂತಹ ನಮ್ಮ UT Khader ಅವರು, ವಿಧಾನ ಪರಿಷತ್ ಸದಸ್ಯರಾದಂತಹ ಮಂಜುನಾಥ್ ಭಂಡಾರಿ ಅವರು, ಐವನ್ ಡಿಸೋಜರ್ ಅವರು, ಶಾಸಕರಾದ ಉಮಾನಾಥ್ ಕೋಟ್ಯಾನ್ ರವರು, ನಮ್ಮ ಸುನೀಲ್ ಕುಮಾರ್ ಅವರು ಹಾಗೂ ಎಲ್ಲ ಅಶೋಕ್ ರೈ ಅವರು ಮತ್ತು ಎಲ್ಲ ಉಭಯ ಜಿಲ್ಲೆಯ ಶಾಸಕರು ಕಂಬಳಕ್ಕೆ ಈ ಸರ್ಕಾರದ ಮಾನ್ಯತೆ ದೊರಕಿಸಿಕೊಡುವಲ್ಲಿ ಬಹಳ ಮಹತ್ವವಾದಂತಹ ಪಾತ್ರವನ್ನು ಮಾಡಿದ್ದಾರೆ. ಕಂಬಳ ಈ ನಾಡಿನ ಒಂದು ನಮ್ಮ ಅವಿಭಜಿತ ಜಿಲ್ಲೆಯ ರೈತಾಪಿ ವರ್ಗದ ಜನರ ಜೀವನಾಡಿ ಕ್ರೀಡೆ. ಇದಕ್ಕೆ ಎಲ್ಲ ರೀತಿಯ ಸಹಕಾರ ನೀಡಬೇಕು. ಪಶುಸಂಗೋಪನಾ ಇಲಾಖೆ ಹಿಡಿದು, ಜಿಲ್ಲಾಡಳಿತದಿಂದ ಹಿಡಿದು, ಯುವಜನ ಸಬಲೀಕರಣ ಇಲಾಖೆಯಿಂದ ಹಿಡಿದು ಆಯಾಯ ಕಂಬಳದ ಸಮಯದಲ್ಲಿ ನಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನು ನೀಡುವ ಬಗ್ಗೆ ಕೂಡ ನಮ್ಮ ಬೆಂಗಳೂರಿನಲ್ಲಿ ನಡೆದ ಸಭೆಯಲ್ಲಿ ಚರ್ಚೆ ಆಗಿದೆ.